ಅದಕ್ಕೆ ಮಕಂಗೆ ಸಪ್ಪಗೆ ಮಾಡ್ಕೊಂಡಿದ್ದೆ. ಈಗ ಹೆಂಗೆ ಕಂಡದ್ರು ಮಕ ನಂಗೆ ನಗಿತಾ ಇರು. ಏನು ನಿನ್ನ ಗಂಡ ಏನು ಏನು ಒಂದು ಒಂದು ವಾರ 15 ಸಾವಿರ ಮದುವೆ ಆಗಿ ಬಿಟ್ಟು ಹೋಗಿಲ್ಲ. ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಏನೋ ಕಂಡುಬಿಟ್ಟೆ ಕತೆ ಹೋಗಿದ್ದು.
ಯಾಕೆ ಸಪ್ಕಿರನವ, ಯಾಕೆ ಸಪ್ಕಿರನೆ? ಏನ್ ಬೈಕೊಂಡು ಓಡಾಡೋನಕಲ್ಲ, ಒಂಥರ ಬೇಜಾರಾಯ್ತವಲ್ಲ ಮಗ.
ಏನು ಆಯ್ಕಿಲ್ಲ, ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ. ಏನು ಈಗ ಯಾರು ಬೇಕು ಅಂತ ಮಾಡಿದಾರ? ಅದಕ್ಕೆ ತಲೆ ಕೆಡ್ಸ್ಕೊಂಡು?
ಅದನ್ನೇ ಕಣ್ ಮಗ ನಾವು ಹೇಳೋದು, ಯತ್ನೆ ಮಾಡಿದ್ರೆ ಏನು ಪ್ರಯೋಜನ? ಸುಮ್ಮನೆ ನಗ್ನಗಿತ ಇರಿ ಅಂತ. ಅದಕ್ಕೆ ಹಿಂಗೆ ಸಪ್ಪ ಕೂತ್ಕೊಂಡ್ರೆ ಚಂದವ, ಬೇಜಾರಾಯ್ತದೆ. ಸರಿ, ನೀನೇ ಹಂಗಾರೆ ಇದೆಲ್ಲ ಹೆಂಗಾರೆ ಅಲ್ಲಿ ನೀನೇ ಕಾಳಿ ಮನೆ ಒಳಗೆ ಹೋಗಿದ್ದಲ್ಲ?
ನಾನೇ ಹೋಗಿದ್ದೆ.
ಎಲ್ಲ ಮುಳ್ಳ ನೀನು, ಸಾಮಾನ್ಯದ ಮುಳ್ಳ ಹಾಕಿಲ್ಲ ಕಣಪ್ಪ ನೀನಂತೂ. ಅದೇನು ಬುದ್ಧಿ ಕಲ್ತಿದ್ಯೋ, ಅದೇನು ಕತೆಯೋ ಕಾಣೆ. ಅಲಕಲ್ಲ, ಏನು ಗೊತ್ತಾಗ್ತಿವ ನಿಂಗೆ? ಹಾಂ, ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದೆ ನೀನು? ಬುದ್ಧಿ ಇಲ್ವಾ ನಿನಗೆ? ಬುದ್ಧಿ ಇಲ್ವಾ ಹೇಳು? ಯಾಕೆ ಹೋಗಿದ್ನ? ಎಲ್ಗ್ ಹೋಗಿದೆ? ಕಾಳಿ ಮನೆ ಒಳಗೆ ಹೋಗಿದ್ ನಾನೇ ನೋಡಿನಿ ಇಲ್ಲ ಅಂತ ನೋಡ್ ಮತ್ತೆ.
ಅಯ್ಯೋ ಕಾಳಮ್ಮ, ಕರಿತು ಬನ್ನಿ ಬಾ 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 ಅಂತ, ಅದಕ್ಕೆ ಸುಮ್ಮನೆ ಹೋಗಿದೆ.
ಓಹೋ, ಯಾಕಪ್ಪ?
ಏನಿಲ್ಲ ಕಣಜ್ಜಿ, ದೇವ್ರನಿಗೂ ಹೋದ್ನಾ, ಏನು ಈ ಗಿತ್ತಾಗ ಬರೋಕೆ ಬಿಡ್ನಿಲ್ಲ, ಬಾ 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 ಅಂತಲ್ಲ ಅಂದ್ಬಿಟ್ಟು ಹಂಗೆ ಹೋದೆ. ಹೋಗ್ಬಿಟ್ಟು ಕಾಫಿ ಕಾಯಿಸ್ಕೊಟ್ರು, ಕುಡಿದ್ಬಿಟ್ಟು ಬಂದೆ. ಇನ್ನೇನು ಅಲ್ಲಿ ಇನ್ನೇನು ಏನು ಕೂತ್ಕೊಂಡು ಮಾತಾಡ್ತಾ ಕುಂತಿದ್ದೆ ನಾನು.
ನಿಮಗೆ ಮಾನ ಮರ್ವದಿದ್ದದ ಹಾಕು. ಅಲಕ್ಕಲ್ಲ, ನಾಚಿಗೆ ಮಾನ ಮರ್ವದಿ ಎಲ್ಲ ಬಿಟ್ಟುಟ್ಟಿದ್ದಕ್ಕಲ್ಲ ಮಗ ನಿನ್ನ ಮಾತ್ರ. ಏನು ಇಲ್ದವಕ್ಕೆ ಹೆಂಗೆ ಆಡ್ತಿರೋದು ನೀನು? ನೀನು ಸಟಿಗೂ ಗೊತ್ತಾಕಿವ ನಿನಗೆ? ಗೊತ್ತಾಕಿವಲ್ಲ ನಿನಗೆ? ನಿನ್ನ ಬುದ್ಧಿ ಯಾಕೋ ನಂಗೆ ಒಂದು ಸಟಿಗೂ ಹಿಡಿತಲ್ಲ ಕಣ ಹಾಕು.
ಅಲ್ಲ ಕಣಜ್ಜಿ, ಈಗ ಏನಾಯ್ತು ಅಂತ ಹಿಂಗಂತ ಇದ್ದೀನಿ ನೀನು? ಸುಮ್ಕಿರು, ಈಗ ಏನು ಆಗ್ಬಾರ್ದಾಯ್ತು. ಓ ಕಾಫಿ ಕುಡ್ಕೊ ಬಂದೆ ಅಷ್ಟೇ.
ಆ ಸಣ್ಣಪ್ಪದು ದೊಡ್ಡದಾಯ್ತು ಕಣಪ್ಪ. ನೀನೇನೋ ಕರ್ದ್ಲು ಅಂತ ಹೊಂಟೋದೆ ನೀನು. ನಮ್ಮ ಮಕ್ಳು ಹೆಂಗೆ, ಅವ್ರ ಗುಣಮನೆ ಹೆಂಗೆ ಅಂತ ನಮಗೆ ಗೊತ್ತು. ಬೇರೆ ನೋಡಿದ್ರೆ ನನಕಿಲ್ಲ ಏನನ್ನಕ್ಕಿಲ್ಲ ಅಕ್ಕಪಕ್ಕದಲ್ಲಿ ನೋಡಿದವರು. ಆ ಏನನ್ನಕ್ಕಿಲ್ಲ ಹೇಳು? ಇವನು ಬುಟ್ಟಾಕ್ಬಿಟ್ಟು ತಿರ್ಗಾ ಬಂದವನ ನಾಚಿಕೆ ಮನ ಮರೋದಿಲ್ವ ಅಂತ ಉಗೇಕಿಲ್ವ? ಯಾರು ಕ್ಯಾಕೊರ್ಸಿ ಮಕ್ಕೆ ನಿನಗೆ ಉಗೇಕಿಲ್ವ ಹೇಳು? ನೀನು ಹೇಗೆ ತೆಗಿಷ್ಟು ಬೆಂಕಿ ಅದೆಲ್ಲ ತಪ್ಪು ಕಣ್ ಮಗ. ಅವಳು ಡೈವರ್ಸ್ ಕೊಟ್ಟು ಅವಳು ಬೇರೆ ಮದುವೆ ಆಗೋಳು, ನೀನು ಆಗಿದಿ. ಈಗ ಹೋದ್ರೆ ಜನಗಳು ಉಗೇಕಿಲ್ವಾ?
ಹ್ಞೂ, ಅವ್ಳು ಕೊಟ್ಟು ಮಾತಾಡಕ್ಕೆ ಹೋಗಿದ್ನ, ಕಾಳಮ್ಮಂಗೆ ಹಿಂಸೆ ಮಾಡ್ತಿತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಹೋಗಿದ್ದು ಕತೆ.
ಹೋಗ್ಬೇಡ ಕಣಪ್ಪ, ಹೋಗ್ಬೇಡ, ಚಂದಿಲ್ಲ.
ಊರಣಗಿಲ್ಲ ಕಣಜ್ಜಿ, ಹೋಯ್ಕಿಲ್ಲ ಸುಮ್ಕಿರು. ನಾನೇ ಹೋಗನೆ ಹೋಯ್ಕಿಲ್ಲ ನಾನು. ಬತ್ತಿನ ಕರೀತು ಬನ್ನಿ ಬನ್ನಿ ಅನ್ಕೊಂಡು ಯಾಕೋ ಒಂಥರ ಬೇಜಾರಾದಂಗೆ ಆಯ್ತು. ಇಷ್ಟೆಲ್ಲ ಆದ್ರೂ ಹೆಂಗೆ ಕರೀತಾರಲ್ಲ, ಹೋಗಿ ಏನಾದ್ರು ಬೇಜಾರು ಮಾಡ್ಕೊತಾರೆ ಅಂತ ಹೋಗ್ಬಿಟ್ಟೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಅವರು ಆಯ್ತು, ಇವತ್ತು ಮುಗೀತು ಸರಿಯಾ? ಇನ್ನ ನಾನು ಹೇಳೋದು ಕೇಳು. ಹಂಗೆಲ್ಲ ಹೋಗೋದು ಬಿಡೋದು ಅದೆಲ್ಲ ಸರಿಯಿಲ್ಲ. ಇವತ್ತಿಗೆ ಕೊನೆ. ಆಮೇಲೆ ನಿಮ್ಮ ಸಂಸಾರ ಹಾಳಾಗಬೇಕಾಯ್ತದೆ. ಈಗ ಸುತ್ತಿ ಬಳಸಿಲ್ಲ ಅತ್ತಂಗೆ ಯಾರು ಹೇಳೇ ಬಿಟ್ರು. ಹಾಂ, ಯಾಕೆ ಹೋಗಿದೆ ನೀನು ಅಂತ ಇಟ್ಕೊಂಡಾಗ ಏನು ಹೇಳಿಯ ನೀನು? ಏನೆಲ್ಲ ಹೇಳಿ ನೀನು? ಗೊತ್ತಾಯ್ತು ನಿನಗೆ? ಗೊತ್ತಾಯ್ತಿಲ್ಲ ನಿನಗೆ ಹೇಳು.
ಹ್ಞೂ, ಅವಳಿಗೆ ಯಾರು ಹೇಳಕ್ ಹೋಗ್ತಿದಾರು, ಹೇಳ್ಗಿರ್ಬಿಟ್ಟೆ ಅನ್ಕೊಂಡು ಹೊಸಿಕೊಂಡಳ.
ನಾನು ಹೇಳ್ಬೇಕಾ? ಅಂತ ವಿಷಯಗಳು ಬಿರ್ನು ಬರ್ನೋಗಿ ಸೇರ್ಕತವೆ. ಎಲ್ಲಿ ಹೋಯ್ತವೆ, ಯಾತಕ್ಕೆ ಹೋಯ್ತವೆ ಅಂತ ಹೇಳಕ್ಕಾಕಿಲ್ಲ.
ಇಲ್ಲಿ ಯಾರು ಅವಳಿಗೆ ಪರಿಚಯ ಇರೋರು ಇಲ್ಲ ಸುಮ್ಕಿರಿ, ಯಾರು ಹೇಳಕ್ ಹೋದರು.
ಹೇಳಿ ಬಿಡ್ಲಿ ಮಗ, ಹೋಗ ತಪ್ಪು ನೀನು. ಹೋಗ್ಬೇಡ ನೀನು, ಹೋಗ್ಬೇಡ ಕಣಪ್ಪ. ಕಲ ಹೋಗ್ಬೇಡ ಕಲ ಮಗ. ಏನ್ ಚಂದಪ್ಪ, ಏನ್ ಚಂದ ಹಂಗ ಹೋದಾರ ಗೊತ್ತಾಕಿಲ್ವಲ್ಲ ನಿಂಗೆ?
ಇಲ್ಲ ಕತ್ ಬಿಡು, ಹೋಯ್ಕಿಲ್ಲ ಕತೆ. ಹೇಳ್ತಾರದ ಅರ್ಥ ಆಯ್ತು ನಿಮ್ಗೆ. ಇನ್ಯಾಕೆ ಹೋಗೋಣ ನಾನು? ಅಮ್ಮ ಕರೀತು ಅಂದ್ಬಿಟ್ಟಂಗೆ ಹೋಗಿದ್ದು.
ಹಲೋ.
ಎಲ್ಲಿದ್ದೀರಿ?
ಇಲ್ಲಿ ಅಜ್ಜರ ಮನೆಯವನಿ.
ಯಾವ ಅಜ್ಜಿ ಮನೆ?
ಏಯ್, ರಾತ್ರಿ ಹೇಳ್ತಿಲ್ವಾ ಜಯ ಅಜ್ಜಿನ ಮಾತಾಡ್ಸ್ಕೊ ಬರ್ತೀನಿ ಹೋಗ್ಬಿಟ್ಟು ಅಂತ?
ಓಹ್, ಜೈ ಅಜ್ಜಿ ಮಾತಾಡ್ಸಕ್ ಹೋಗಿದ್ರು, ಇನ್ಯಾರು ನೋಡಕ್ ಹೋಗಿದ್ದು?
ಇದೆಲ್ಲ ಹಿಂಗೆ ಮಾತಾಡ್ತಾ ಇದ್ದಿ? ಅಜ್ಜಿಯವ್ರ ಅದೇ ಕೊಡ್ನಾ, ಜಯ ಅಜ್ಜಿ ಕೊಟ್ಟು ಮಾತಾಡಿಯಾ ಕೊಡಲ್ಲೇ.
ಬೇಡ ಬೇಡ, ಕೊಡೋದೇನು ಬೇಡಕತೆ. ಏನ್ ಮಾಡ್ತಾ ಇದೀರಿ? ಬರ್ಬೇಕಂತ ಜ್ಞಾನ ಇಲ್ವಾ ನಿಮ್ಗೆ? ಏನ್ ಸಮಾಚಾರ? ಏನಪ್ಪ, ಹಿರಿಯರ್ತಿ ಮೇಲೆ ಪ್ರೀತಿ ಉಕ್ಕಿ ಹರಿತದವ?
ಯಾವ ಹಿರಿಯ ಹೇಳ್ತಿ ಮೇಲೆ ಇದೆಲ್ಲ ತಲೆ ಕೆಟ್ಟೋಗಿದ್ದಲ್ಲ ನಿನಗೆ, ಏನೇನೋ ಮಾತಾಡ್ತೀಯಲ್ಲ?
ನನಗೆ ತಲೆ ಕೆಟ್ಟೋಗಿರೋದು, ನಾನೇ ಹೋಗಿರೋದು ಅವ್ರ ಮನೆಗೆ. ನಾಚಿಕೆ ಮಾನ ಮುರ್ವದಿ ಏನಾರು ಇದ್ದದ ನಿನಗೆ? ಯಾಕೆ ಹೋಗಿದೆ ನೀನು? ಓ, ನಾನೆಲ್ಲ ಬುಟ್ಟಾಕಕ್ಕೆ ನೀನು ಪ್ಲಾನ್ ಮಾಡ್ಕೊಂಡಿದ್ದಕ್ಕೆ ಅಂದ್ಬಿಡು. ತಿರ್ಗಾ ಒಂದಾಗಕ್ಕಿದ್ದೀರ ಗಂಡು ಇರ್ತವೆ. ನಿನ್ ಜನ್ಮಕ್ಕೆ ನಾಚಿಕೆ ಹೆಂಗ್ ಹೋಗಿದೆ ನೀನು ಅವ್ರ ಮನೆ ಒಳಗೆ? ನೀನು ಯಾಕೆ ಹೋಗ್ಬೇಕಾಗಿತ್ತು ನೀನು ಅಂತ?
ಹ್ಞೂ, ಆಳೆ ವಿಷಯನೇ ಬರ್ತದಿಲ್ಲ, ಎಲ್ಲಿ ಬತ್ತಲೆ, ಹೆಂಗೆ ಗೊತ್ತಾಯ್ತದೆ ನಿನಗೆ?
ಓಹೋ, ಏನು ಗೊತ್ತಾಕಿಲ್ಲ. ಕೆಲ್ಸಕ್ಕೆ ಹೋಯ್ತಾಳೆ, ಬೆಳಿಗ್ಗೆ ಹೋದ್ರೆ ಸಂದಕ್ಕೆ ಬರ್ತಾಳೆ, ಇವಳಿಗೆ ಏನು ಗೊತ್ತಾದ ಅನ್ಕೊಬಿಟ್ಟಿದ್ಯಾ? ನಿನ್ನ ಬುದ್ಧಿಗಳ ನಾನೇನು ಕಂಡಿಲ್ಲ ಅನ್ಕೊಬಿಟ್ಟಿದ್ಯಾ? ನಾಚಿಕೆ ಮಾನ ಬರೋದಿಲ್ವ? ಅವ್ಳು ಕಂಡ್ರೆ ಆಗ್ದದಲ್ಲ ಹಂಗತ್ತಿದೆ. ಅವ ಅಮ್ಮನ ಕೂಡ ಜಗಳ ಮಾತಾಡಿಕ್ಕೆ ಜಗಳ ಮಾಡಿ ಮನೆ ಬಿಟ್ಟು ಓಡಿಸ್ತೀನಿ ನೀನು, ಅವ್ಳು ಕೊಟ್ಟು ಮಾತಾಡ್ಬೇಡ ಅನ್ಕೊಂಡು. ಈಗ ನೀನು ಯಾಕೆ ಹೋಗಿದೆ? ಈಗ ನಾನೇನು ಮಾಡಬೇಕು? ಅವ್ಳು ಕಂಡ್ರು ಆಗ್ದೋದಲಂಗೆ ಆಗ್ದೋದಲಂಗೆ ಇದ್ದೋನು ನೀನು. ಈಗ ಹೆಂಗಪ್ಪ? ಹಾಂ, ಈಗ ಹೆಂಗಿದ್ದಿ ಹೇಳು ಮತ್ತೆ ನೀನು. ನಾಚಿಕೆ ಮಾನ ಬರೋದಿಲ್ವ ನಿನಗೆ? ನಾಚಿಕೆ ಆಯ್ಕಿಲ್ವ ನಿನಗೆ? ನಾಚಿಕೆ ಆಯ್ಕಿಲ್ವ ಹೇಳು ಈ ಥರ ಆಡಕ್ಕೆ ನೀನು? ಥೂ, ನಮಗೆ ನಾಚಿಕೆ ಕಣಪ್ಪ. ನೀನು ಏನಾರು ಅನ್ಕೋ, ನೀನು ನಿನ್ನ ಆಟಗಳು ನೋಡಿದ್ರೆ ನಮಗೆ ಅಸಹ್ಯ ಆಯ್ತದೆ. ಅಲ್ಲ, ಬ್ಯಾಡ ಅಂತ ಬುಟ್ಟ ಹಾಕಿದ್ಮೇಲೆ ಅದು ಹೆಂಗೋದೆ ನೀನು? ಓ, ಇವಳು ಬೇಡ, ಈಗ ಇನ್ನೊಬ್ಬಳು ಕಟ್ಕೊಳ್ಳೋದು, ಅವಳನ್ನೇ ಹಳೆಗೆ ಹೆಂಡ್ತಿ ಪಾದವಿಗ ತಿನ್ಕೊ ಹೋಗಿದ. ಮನೆಗೆ ಬಾ, ಮನೆಗೆ. ಅಲ್ಲಿ ಏನು ಮಾತು? ಮನೆಗೆ ಬಾ ನೀನು, ಮನೆಗೆ ಬಾ. ಫೋನಲ್ಲಿ ಏನು ಚಂದ ಫೋನಲ್ಲಿ ಮಾತಾಡೋದವೆಲ್ಲನೂ.
ಏ ಇಲ್ಲ, ಸುಮ್ಮನಿರು ನೀನು, ಇದೇನು ಆಡ್ತಿದ್ದಿ ನೀನು? ನೋಡಿ ಅಜ್ಜಿಯವರೇ ಇಲ್ವಾ ಇಲ್ಲಿ? ನಾನೇನು 5 ನಿಮಿಷ ಇರಲಿಲ್ಲ. ಅವಮ್ಮ ಕಾಳಮ್ಮ ಅಷ್ಟೊಂದು ಹಿಂಸೆ ಮಾಡ್ತು, ಬಾ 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 ಅನ್ಕೊಂಡು. ಅಯ್ಯೋ, ಯಾಕೋ ಬೇಜಾರಾದಂಗೆ ಆಯಿತು. ಇಷ್ಟೊಂದು ಹಿಂಸೆ ಮಾಡ್ತದಲ್ಲ ಅನ್ಕೊಂಡು ಆಗು ಹೋಗಿ ಒಂದು ಗಳಿಗೂ ಕುತ್ಕೊಳ್ಳಿನ, ಒಂದು ಸೆಕೆಂಡುವೆ ಒಂದು ಲೋಟ ನೀರನ್ನು ಕುಡಿನಿಲ್ಲ. ಬರ್ನೆ ಬಂದ್ಬಿಟ್ಟೆ ನಾನು. ಸುಮ್ಮನೆ ಒಳಗೆ ಹೋಗಿ ಈಚೆ ಬಂದ್ಬಿಟ್ಟೆ ಅಷ್ಟೇ. ಒಂದು ಗಳಿಗೂ ಕೂತ್ಕೊಳ್ಳಿ ತಿಕ್ಕ ಕೂತ್ಕೊಳ್ಳೆ ನಾನು ಬಂದ್ಬಿಟ್ಟೆ ಕಲೆ. ನಾನು ನಿನಗೆ ಸುಳ್ಳು ಹೇಳ ನಿನಗೆ? ಹಾಂ.
ಓಹೋ ಹೋ, ಏನು ನೀನು ದಡ್ಡಿ ಅನ್ಕೊಬಿಟ್ಟಿದ್ಯಪ್ಪ? ದಡ್ಡಿ ಇವಳು, ಏನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ನಿನ್ನ ಕಳ್ಳಾಟಗಳು, ನಿನ್ನ ಕಳ್ಳಾಟದ ದುಂಡೆಟ, ನಿನ್ನ ಕಳ್ಳಾಟದ ನಾಚಿಕೆ ಮಾನ ಮರುವದಿದ್ರೆ ಹಿಂಗಾಯ್ತಿಲ್ಲ ನಿನಗೆ. ಅಲ್ಲ, ಎಷ್ಟು ಮಟ್ಟ ಸುಳ್ಳು ತಟಕಲು ತಟವಾಟ ಕಲ್ತಿದ್ದೀನಿ ನೀನು? ಹಾಂ, ನೀನು ಹೋಗಿತಿಲ್ವಾ? ನೀನು ಹೋಗಿತಿಲ್ವಾ ಹೇಳಿಗ ನೀನು? ಹಾಂ, ಹೋಗಿ ಕಾಪಿ ಕುಡ್ಕೊ ಬಂದಿದ್ದಿ. ಹಿಂಗೆ ನಿಂತ್ಕೊಳ್ಳೆ, ಒಂದು ಗಳು ಕೂತ್ಕೊಳ್ಳೆ ಇಲ್ಲ, ಹಂಗೆ ಬಂದ್ಬಿಟ್ಟೆ ಅಂತ ನೋಡು. ಕಾಪಿ ಕುಡಿದಿಲ್ಲ ನೀನು?
ಸರಿ, ನಿನ್ಗೆ ಯಾರು ಹೇಳ್ದಾರು? ಯಾರ್ಲೇ?
ಓ, ನಂಗೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದಿ. ಕಾಣ್ದಂಗೆ ಯಾಮರ್ಸ್ಬೋದು ಇವಳನ್ನ, ಏನು ಗೊತ್ತಾಕಿಲ್ಲ ಇವಳಿಗೆ ಅನ್ಕೊಬಿಟ್ಟಿದ್ಯಾ? ಬಾ ಮನೆಗೆ, ಹೀಗೆ ಫೋನಲ್ಲಿ ಮಾತು, ಬಾ ಬಾ.
ಅಲ್ಲ ಕಣಜ್ಜಿ, ನಾನು ಕಾಫಿ ಕುಡ್ದಿರೋದ್ನು ಹೇಳೋರಲ್ಲಿ ಯಾರು ಹೇಳಿದರು?
ಅರ್ತಿ ಕಿರ ಬಿಟ್ಕೊಳ್ಳೋದು ಹಿಂಗೆ ಯಾಕಲ್ಲ? ಮೊದಲೇ ಅವಳು ಕೆಲ್ಸಕ್ಕೆ ಹೋಯ್ತಾವನಿ ಅಂತ ದುರಂಕರಲ್ಲಿ ತೇಲ್ತಾವಳೆ. ಇನ್ನು ಇದು ಗೊತ್ತಾದ್ರೆ ಹೊಸಿಕೊಂಡಳೆ, ಗೊತ್ತಾಯ್ತಾ ಅಲಿಯ?
ಹ್ಞೂ, ಆಲೆ ಗೊತ್ತಾಯ್ತು. ಗೊತ್ತಾಗಿ ಆಲೆ ಫೋನ್ ಮಾಡಾಳೆ. ಕಾಫಿ ಕುಡ್ದಿರೋಲ್ಲ ಇವರನ್ನಾಗಿ ಹೇಳ್ತಾ ಕುಂತವಳಲೆ.
ನೀನು ಬಾ ಅಲ್ಲಿ ಮುನ್ನಾಕ ಹೋಗಿ. ಸಂಸಾರಗಳೇ ಹೆಂಗ ಹಾಳು ಮಾಡ್ಕೊಳ್ಳೋದಾದ್ರೆ ಹಿಂಗೆ ಕಲ. ಯಾಕೆ ಬೇಕಾಗಿತ್ತು ನಿನ್ಗೆ ಅವೆಲ್ಲವೇ? ಯಾಕೆ ಬೇಕಾಗಿತ್ತು? ಹಾಂ, ಯಾಕೆ ಬೇಕಾಗಿತ್ತು ಹೇಳು. ನೀನ್ ನೋಡಪ್ಪ, ನಾನು ಇಲ್ಲಿ ಬರಬೇಕು. ಅವ್ರ ಮನೆಗೆ ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದ್ದೆ? ಅಯ್ಯೋ, ಸುಮ್ಮನೆ ಮಗ ತಗ. ಆಯ್ತು ಹೇಳ, ಸುಮ್ಮನೆ ಮಗ, ಇದನ್ನ ದೊಡ್ಡದು ಮಾಡ್ಕೋಬೇಡಿ. ಹೇಳು, ಈ ಥರ ಈ ಥರ ಅಮ್ಮನ ಕರೀತು ಅಂದ್ಬಿಟ್ಟು ಹೋಗಿದ್ದು, ಅಷ್ಟು ಬಿಟ್ರೆ ಏನೂ ಇಲ್ಲ ಅಂತ ಹೇಳಿ. ಸುಮ್ಮನೆ ಜಗಳ ಮಾಡ್ಕೋಬೇಡಿ. ಏನು ಚಂದವಾ
ಇನ್ನು ಅವಳಿಗೆ ಅದೇ ಸಾಕು ಕಣಜ್ಜಿ, ಇನ್ನೇನು ಇಲ್ಲ. ಇನ್ನು ಜಗಳ ಮಾಡೋಕ್ಕೆ ಒಂದು ಸಾಕ್ಷಿ ಸಿಕ್ತು, ಇನ್ನು ನೋಡ್ಕೊ. ಆಳ್ಗರಿ ಬಡಿಯೋದ ನಾವು ಸುಮ್ಮನಿದ್ರೆ ಆಗೋದು ಸರಿ. ಅಲ್ಲಿ ಹೋಗಿರೋ ಫೋನ್ ಮಾಡಿ ಅದು ಹೇಳಿದಾರೆ ಅಷ್ಟು ಸುಲಭವಾಗಿ. ಅಷ್ಟ್ರ ಮಟ್ಟಿಗೆ ಈ ನೀ ಒಂದು ಕಾಪಿ ಕೊಡ್ತಿದ್ದು ಹೇಳವ್ರೆ ಅಂದರೆ.
ಅವಳೇ ಹೇಳಿರ್ತಾಳೆ ಕಣ್ಮಗ, ಅವಳೇ ಹೇಳಿರ್ತಾಳೆ. ಅವಳೇನು ಸಾಮಾನ್ಯದಳು ಅನ್ಕೊಂಬಿಟ್ಟಿದೀಯ ಕಾಳಿಯ? ಹಿಂಗ್ ಬಂದಿತ್ತು ಗಿಂದಿತ್ತು ಅಂತ ಪೋಸ್ಟ್ ಕೊಡಕ್ಕೆ ಅಂತ ಮಾಡಿರ್ತಾಳೆ ಕಣ.
ಹಂಗ ಸರಿ ಕಣಾಕು. ನನಗೆ ತಿಕ್ಲಜ್ಜಿ, ನನಗೆ ಇದೇ ನಿಂಗೆ ಒಳ್ಳೆ ತಿಕ್ಲಾಟ ಆದಂಗೆ ಆಯ್ತಲ್ಲ.
ಕೆಲ ಕೂತ್ಕೊಂಡು ಹೇಳವತ್ತ ಶಾಂತಿಯಿಂದ, ಜಗಳ ರೊಟ್ಟಿ ಮಾಡ್ಕೊಳಕ್ ಹೋಗ್ಬೇಡಿ, ಈ ಥರ ಈ ಥರ ಹಿಂಗೆ ನಿನ್ ಬತ್ತೆ ಅದನ್ನ ಹಿಂಸೆ ಕರ್ಕೊಂಡು ಹೋದ್ಲು ಅಂದ್ಬಿಟ್ಟು ಹೇಳು. ಇನ್ನೇನು ಮಾಡಿಯೇ? ಇನ್ನು ಸಿಕ್ಕಾಕೊಂಡ್ರೆ ನೀನು ಸುಳ್ಳು ಹೇಳಕ್ಕಾಗದ? ಹೋಗಿದೆ ದೀಟ, ಇನ್ನೇನು ನೀನು ಓನೇ ಬೇಡ್ದಾಗಿತ್ತು. ಹೋದ್ಮೇಲೆ ಆಗೋಗಿರೋದನ್ನ ನೀನು ಸರಿ ಮಾಡೋಕ್ಕಾಗಿಲ್ಲ ಹಂಗನ್ಬಿಟ್ಟು ಹೇಳು.
ಕಾಣೆಕಂತೂ ಹೋಗಜ್ಜಿ, ನನಗಂತೂ ಇದೇನು ತಿಕ್ಲಾಟ ಆಯ್ತಗೆ, ಸಾಕಾದಂಗೆ ಆಗದೆ ಕತಿ. ಇವ್ರು ಎಲ್ಲ ಹೊಡ್ದಾಡಿ ಹೊಡ್ದಾಡಿ ಏನತ್ತಗೆ ಥೂ.
ಈಗ ಎದುರ್ಕಬೇಡ ಹೋಗಪ್ಪ, ಏನಿಲ್ಲ. ನಾವು ಹೇಳ್ತೀವಿ ಅಂತ ಕೇಳಿದ್ರೆ ಹೇಳ್ತೀವಿ ಹೋಗು. ಈಗ ಏನಂದ್ಲು?
ಮನೆಗೆ ಬನ್ನಿ ಇಲ್ಲಿ ಹೊಸಿ ಮಾತಾಡ್ಬೇಕು ಅಂತ ಕುಂತವಳೆ, ಜಗಳ ತೆಗಿತಾಳೆ.
ನೀನು ಆಲ್ಗರೆ ಬರ್ದತ್ತಾನೆ ಅಂತಿತ್ತು, ಅಮ್ಮಾಯಿ ತಿರುಗಿ ಬರಬೇ ನೀನು. ಈಗ ಬರಕ್ಕೆ ಯಾರು ಹೇಳ್ದರು?
ಅಯ್ಯೋ, ಅವತ್ತು ಆತ ಹತ್ರ ಹೋಗಿ ಹೊಂಟೋಗಿದ್ನಲ್ಲಿ ಮಗಿನ ಬಿಟ್ಟು ಬಂದಿದೆ ಅಂದ್ಬಿಟ್ಟು ಅದಕ್ಕೆ ಮಾತಾಡ್ಸ್ಕೊ ಹೋಗೋದ ಜೇನ್ಕ ಬಂದೆ.
ಏ, ಬರ್ಲಿ ಸುಮ್ಕೆರ ಬಿತ್ತಮ್ಮ, ಬರ್ದಾನೆ ನೀನು ಏನ್ ಮಾಡನ್ ಪಾಪ. ಹಂಗಲಕ ಬಿತ್ತಮ್ಮ, ಈಗ ಬಂದಿತ್ತ ಅಲ್ಲಿ ಹೋಗಿದ್ದು. ಈಗ ಸಂಸಾರದಲ್ಲಿ ಬಿರ್ಕುಟ ಈಗ ಇಲ್ದೋದೆಲ್ಲ ತಪ್ಪು ಎಲ್ಲ ಹುಡುಕ್ತಾಳೆ ಅವಳು. ಅವಳ ಬುದ್ಧಿ ನನ್ಗೆ ಗೊತ್ತು. ತಲೆಗೆಡ್ಸ್ಕೊಬೇಡಕಲ್ಲ ಮಗ, ತಲೆಗೆಡ್ಸ್ಕೊಬೇಡ. ಏನಾರು ಮಾತಾಡ್ ಫೋನ್ ಮಾಡ್ಕೊಡು, ನಾನು ಮಾತಾಡ್ತೀನಿ. ಏನು ತಪ್ಪಿಲ್ಲ ಅಂತ, ಸರಿಯಾ?
ಹ್ಞೂ ಸರಿ ಅಜ್ಜಿ, ನೀನೇ ಹೇಳಜ್ಜಿ.
ಹ್ಞೂ ಹೇಳ್ತೀನಿ ಹೇಳ್ತೀನಿ. ಇನ್ನೊಂದ್ಸತಿ ಅವ್ರ ಮನೆ ಬಾಕ್ಲ ಅಂತ ಹತ್ತ ಕೂಡ್ದು ಹೇಳ್ತಾನೆ ಕೇಳ್ಕೊಬಿಡು ಗೋವಿಂದ. ಇವತ್ತು ಅಷ್ಟೇ, ನಾಳೆಕಾದ್ರೂ ಅಷ್ಟೇ. ಅದು ಯಾವತ್ತಿರುವೆ ನಿನಗೆ ಮುಳ್ಳುವೆ ಹೊತ್ತು ಅದು ಸರಿಯಾಗಿ ಬರೋಕಿಲ್ಲ. ಹೇಳ್ತಾನೆ ಕೇಳು. ಇವತ್ತು ಹಳ್ಳಿ ಮೈನ್ ಬಾಣ್ಸೋಳ ಅವತ್ತಿಂದ ಏನಾಗಿದ್ಲು? ಯಾಕೋ ಮಗಳಿಗೆ ಇನ್ನೊಂದು ಮದುವೆ ಮಾಡಿದ್ಲು. ಅವ್ಳ ಕುಟೇನು ಅವ್ರ ಮನೆಗೆ ಹೋಗಿ ನಿನ್ಗೂ ಮನ ಮರೋದಿಲ್ಲ ಕಲ ಮಾತ್ರ. ಅದು ಹೆಂಗ್ಲ ಹೋದೆ ನೀನು? ಮಾನ ಮರೋದಿ ಬಿಟ್ಟು ನೀನು ಹೆಂಗ್ ಹೋದೆ ಅಂತ ನೀನು.
ಏನೋ ನಾನು ಹೋಗಕ್ಕೆ ಹೋಗಿದ್ದ ಹೋಗಜ್ಜಿ. ಅವಳು ಏನೋ ಅಮ್ಮ ಏನೋ ಅಷ್ಟೊಂದು ಹಿಂಸೆ ಮಾಡಿದ್ಕೆ ಹೋಗಿದ್ದು ಕತೆ.
ಅದನ್ನು ಕೇಳ ನೀನು ಇರ್ತಿ ಇದೇ ಒಂದು ನ್ಯಾವೇ ಅನ್ಕೊಂಡು ಕುಣಿಯಕ್ಕೆ ಸರಿ ಐತೆ ಅವಳಿಗೆ. ಸರಿ ಹೋಗು ಹೊತ್ಲಂತೆ ಊರಿಗೆ.
ಹ್ಞೂ ಸರಿ ಅಜ್ಜಿ, ಆಯಿತು ಹೋಯ್ತೀನಿ ನಾನುವೇ ಹೋತ್ಲಂತೆ.
ಒಳ್ಳೆ ಮಗ, ಊಟ ಹಾಕಿಸ್ಕೊ ಉಣ್ಣವು.
ಬೇಡ ಕಣಜ್ಜಿ, ಬರ್ತೀನಿ ಸುಮ್ಕೆ.
ಹುಷಾರು, ಇನ್ನೊಂದು ದಿವಸ ಮನೆ ಬಾಕ್ಲ ಅಂತ ಹತ್ತಂಗಿಲ್ಲ, ಹೇಳ್ತಾನೆ ಕೇಳ್ಕೊ. ಅವಳು ಉಗ್ಗೆದಲ್ಲ, ನಾನು ಹೆಂಗೆ ಹೋಗಿದ್ದೀನಿ ಗೊತ್ತಾ ನಿನಗೆ? ಚಂದವಾವೆಲ್ಲವ.
ಸರಿ ಬಿಡಜ್ಜಿ, ಆಯಿತು, ನಾನೇ ಹೋಗನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.